ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗೋದಕ್ಕೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಕಾರಣ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 48ರ ಪಕ್ಕದ ಸುಧಾನಗರದಲ್ಲಿರುವ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ 2004-5ನೇ ಸಾಲಿನ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದರು. ಗುರುವಂದನಾ ಕಾರ್ಯಕ್ರಮದಲ್ಲಿ ಮೇಲಣಗವಿ ಮಠದ ಡಾಕ್ಟರ್ ಶ್ರೀ ಶ್ರೀ ಮಲಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾಹಿತಿಯನ್ನು ನೀಡಿ, ನಿಮಿತ್ತ ಬಂಧುಗಳಿಗೆ ನಮ್ಮಲ್ಲಿ ಕೊರತೆ ಇಲ್ಲ, ನಮ್ಮಲ್ಲಿ ಹಣ ಅಧಿಕಾರ ಇರುವವರೆಗೆ ಅವರು ಇರುತ್ತಾರೆ, ಅವುಗಳು ಇಲ್ಲದಿದ್ದಾಗ ದೂರವಾಗುತ್ತಾರೆ. ಆದರೆ ಗುರು ಮತ್ತು ಶಿಷ್ಯರ ಸಂಬಂಧ ಅನಿಮಿತ್ತ ಬಂಧು, ಅದಕ್ಕೆ ಜಾತಿ ಭೇದವಿಲ್ಲ, ಹಣ ಭೇದವಿಲ್ಲ, ಸಂಪತ್ತಿನ ಭೇದವಿಲ್ಲ, ಅದು ಒಂದು ರೀತಿಯ ವಿಶಿಷ್ಟವಾದದ್ದು ಎಂದು ಶ್ರೀಗಳು ಮಾಹಿತಿಯನ್ನು ನೀಡಿದರು. ನಂತರ ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಶ್ರೀಗಳು ಹೇಳಿದರು. ನಂತರ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಲೇಖಕ ಮಣ್ಣೆ ಮೋಹನ್ ಮಾತನಾಡಿ, ಮಾನವನ ಎರಡು ಕಣ್ಣುಗಳಾದ ಅಕ್ಷರ ಮತ್ತು ಸಂಸ್ಕಾರ ಇವೆರಡು ಗುರುವಿನ ಬಳುವಳಿಗಳು. ಗುರು ಅಕ್ಷರ ಮತ್ತು ಸಂಸ್ಕಾರ ನೀಡುವುದರ ಮೂಲಕ ನಮ್ಮನ್ನು ಗುರುವಾಗಿಸುತ್ತಾನೆ. ಗುರು ಅರಿವನ್ನು ವಿದ್ಯೆಯನ್ನು ಮಾತ್ರ ನೀಡುವುದಿಲ್ಲ, ಬದಲಿಗೆ ಶಿಸ್ತು, ಸಂಯಮ, ಸಮಯ ಪಾಲನೆ, ನಿಯಮ ಪಾಲನೆ ಮತ್ತು ಸಮಚಿತ್ತದಿಂದ ಜೀವನ ನಡೆಸುವ ಕಲೆಯನ್ನು ಗಳಿಸುತ್ತಾನೆ ಎಂದು ಈ ಸಂದರ್ಭದಲ್ಲಿ ಮಣ್ಣೆ ಮೋಹನ್ ವೇದಿಕೆಯಲ್ಲಿ ಹೇಳಿದ್ದು ಹೀಗೆ.
ಇವತ್ತಿನ ಗುರುವಂದನಾ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ನನಗೆ ತುಂಬಾ ಸಂತೋಷದ ವಿಚಾರ ಏನು ಅಂದ್ರೆ, ನಮ್ಮ ಪೂಜ್ಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ ಅನ್ನೋದು ಅದೊಂದು ನನ್ನ ಪೂರ್ವಜನ್ಮದ ಸುಕೃತ ಅಂತ ನಾನು ಆಯೋಜಿಸಿರ್ತಕ್ಕಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಒಂದು ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಣ. ನೀವೆಲ್ಲ ಮಕ್ಕಳಾಗಿ ಈ ಶಾಲೆಯಲ್ಲಿ ಕಲಿತಾ ಇದ್ದೀರಾ, ನಿಮಗೆ ವಿದ್ಯಾ ಕೊಟ್ಟಿರ್ತಾ ನಾವೆಲ್ಲರೂ ತುಂಬು ಹೃದಯದಿಂದ ಆಶಿಸೋಣ. ಅವ್ರಿಗೆಲ್ಲ ಒಂದು ಚಪ್ಪಾಳೆಯ ಮೂಲಕ ಅವರೆಲ್ಲರೂ ಈ ಶಾಲೆಯಲ್ಲಿ ಓದಿದಂತ ಎಲ್ಲ ಮಕ್ಕಳು ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗ್ಲಿ ಅಂತ ಒಂದು ಚಪ್ಪಾಳೆಯ ಮೂಲಕ ಅಭಿನಂದನೆ ಹೇಳ್ಬಿಡಿ ಈಗಲೇ. ಗುರುವಂದನಾ ಕಾರ್ಯಕ್ರಮದ ಈ ಸಂದರ್ಭದಲ್ಲಿ ಮೂರು ಮುಖ್ಯ ವಿಚಾರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗ್ತದೆ. ಮೊದಲನೇದು ಗುರುವಿನ ಮಹತ್ವ, ಎರಡನೇದು ಗುರುವಿನ ಸ್ವರೂಪ ಮತ್ತು ಮೂರನೇದು ಗುರುವಂದನೆಯ ಮಹತ್ವ. ಮಕ್ಕಳಾದ ನಿಮಗೆಲ್ಲ ಈ ಮೂರು ಮಹತ್ವದ ವಿಚಾರ ಗೊತ್ತಿರಬೇಕಾಗ್ತದೆ. ಮೊದಲನೇದಾಗಿ ಗುರುಗಳ ಮಹತ್ವ ಏನು ಅಂತ. ಭಾರತದ ಈ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯಲ್ಲಿ ಗುರುವಿಗೆ ಪೂಜನೀಯ ಸ್ಥಾನವನ್ನು ಬೆಳಕನ್ನ ನೀಡ್ತಾರೆ. ಅವರು ನಮಗೆ ಜ್ಯೋತಿ ಸ್ವರೂಪರಾಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ತಮ್ಮ ಅರಿವಿನ ಮೂಲಕ ನಮ್ಮ ಇರುವನ್ನ, ನಮ್ಮ ಇರುವಿಕೆಯನ್ನ.
ನಂತರ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀಕಾಂತ್ ಮಾತನಾಡಿ, ಈ ಒಂದು ಗುರು ಶಿಷ್ಯರ ಅವಿನಾಭಾವ ಸಂಬಂಧದಲ್ಲಿ ಹಳೆಯ ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮ ಆಯೋಜಿಸಿದ್ದು ಅತೀವ ಸಂತಸವಾಗಿದೆ ಎಂದು ಹೇಳಿದರು. ಇನ್ನು ಹಿರಿಯ ಶಿಕ್ಷಕರಾದಂತಹ ವೆಂಕಟಪ್ಪ ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಮುಖ್ಯವಾಗಿ ಈ ವೇಳೆಯಲ್ಲಿ ಹಲವಾರು ಗಣ್ಯರು ವೇದಿಕೆಯ ಮೇಲೆ ಮಾತನಾಡಿದ್ದು, ಇದೇ ವೇಳೆಯಲ್ಲಿ ಈ ಸಂದರ್ಭದಲ್ಲಿ ಹಲವರು ಮಾತನಾಡಿದರು.
ಮತ್ತು ಸಂಸ್ಕಾರ. ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಈ ಅಕ್ಷರ ಮತ್ತು ಸಂಸ್ಕಾರ.
ಇನ್ನು ಕಾರ್ಯಕ್ರಮ ನಿರೂಪಿಸಿದಂತಹ ಜಯಮಾಲ ಮಾತನಾಡಿ, ಈ ಒಂದು ಹಳೆಯ ವಿದ್ಯಾರ್ಥಿಗಳಾದ ನಾವೆಲ್ಲರೂ ಸಹ ಸೇರಿ ಈ ಒಂದು ಅರ್ಥಪೂರ್ಣ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಅತೀವ ಸಂತಸವಾಗಿದೆ ಎಂದು ಹೇಳಿದರು.
ಈ ಅಕ್ಷರ ಮತ್ತು ಸಂಸ್ಕಾರವೇ ಮಾನವನ ಎರಡು ಕಣ್ಣುಗಳಿದ್ದಂಗೆ. ಹಾಗಾಗಿ ನಮ್ಮ ಎರಡು ಕಣ್ಣುಗಳು ನಮ್ಮ ಗುರುಗಳ ಬಳುವಳಿಗಳು.
ಇನ್ನು 2004ರ ವೇಳೆಯಲ್ಲಿ ಶಾಲಾ ಶಿಕ್ಷಕರಾಗಿದ್ದ ಮುಖ್ಯ ಶಿಕ್ಷಕ ಸೂರ್ಯನಾರಾಯಣ್, ಸಹ ಶಿಕ್ಷಕರಾದ MV Ramanna, HP Papegowda, HS Basavaraju, BP Kalkattimath, K Venkatappa, Nagaraju, Hanumantharayappa, SP Bailapura, KN ಚಂದ್ರಮ್ಮರನ್ನ ಈ ಸಂದರ್ಭದಲ್ಲಿ ಗೌರವಿಸಿ ಸನ್ಮಾನಿಸಿ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದರು.
ಒಂದು ಚಪ್ಪಾಳೆಯ ಮೂಲಕ.
ಈ ಸಂದರ್ಭದಲ್ಲಿ 2004-5ನೇ ಸಾಲಿನ SSLC ಪರೀಕ್ಷೆ ಎದುರಿಸಿದ ಸುಮಾರು 35 ಜನ ವಿದ್ಯಾರ್ಥಿಗಳು, ಶಾಲೆಯ ಹಿಂದಿನ ಶಿಕ್ಷಕರಾದ ಶ್ರೀಕಾಂತ್ ಮತ್ತು ಸಹ ಶಿಕ್ಷಕರು ಇನ್ನಿತರರು ಈ ಸಂದರ್ಭದಲ್ಲಿ ಗುರುವಂದನಾ ಸಮಾರಂಭದಲ್ಲಿ ಭಾಗವಹಿಸಿದರು. ಈ ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ಈ ಸಂದರ್ಭದಲ್ಲಿ ಹಳೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದು ಹೀಗಿದೆ.
ಎಲ್ಲರಿಗೂ ಸಹ ತುಂಬಾ ಅದೃಷ್ಟ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ನಮ್ಮ ಬ್ಯಾಚಿನ 20 ವರ್ಷ, ಸುಮಾರು 20 ವರ್ಷ ಆಯಿತು. ಈ 20 ವರ್ಷದ ಆಗದಂತಹ ಕ್ಷಣ ಅಂತಲೇ ಹೇಳ್ಬಹುದು.
ಎಲ್ಲ ಒಂದ್ ಕಡೆ ಅಂದ್ರೆ ಏನ್ ಮಾಡಬೇಕು ಅನ್ಕೊಂಡಿದ್ರು?
ಹಾಂ, ಅನಿಸುತ್ತೆ. ಗೊತ್ತು ಸೆಟ್ ಕೊಟ್ಟರೆ ಕೊಡ್ಸ್ ಎಲ್ಲರೂ ಸೇರಿ ಸಹ ಅದನ್ನು ಕೊಡ್ಸೋಕ್ಕೆ ವ್ಯವಸ್ಥೆ ಆಗಿದೆ.
ಓಕೆ, ನಿಮ್ಮ ಹೆಸರು?
ಜಯಮಾಲ ಅಂತ ಹೇಳ್ಬಿಟ್ಟು.
ನೀವು 2020
4 5ನೇ 2004-5ನೇ ಸಾಲಿನ ಸ್ಟೂಡೆಂಟು.
ಓಕೆ,
ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗೋದಕ್ಕೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಕಾರಣ. ಅವ್ರು ಎಲ್ರಿಗೂ ನಾನು ಧನ್ಯವಾದಗಳನ್ನ, ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವತ್ತಿನ ದಿನ ನಾವು 2004-5ನೇ ಬ್ಯಾಚಲ್ಲಿ ಓದುವಾಗ ನಮ್ಮ ಎಲ್ಲ ಶಿಕ್ಷಕರುಗಳು ಕೂಡ ನಮಗೆ ತುಂಬ ಚೆನ್ನಾಗಿ ಒಂದು ವಿದ್ಯೆಯನ್ನು, ಸಂಸ್ಕಾರವನ್ನು ಕಲಿಸಿದ್ರು. ಅವರು ಆವತ್ತು ಕಲಿಸಿದಂಥ ಸಂಸ್ಕಾರ ಇವತ್ತು ನಾವು ಎಲ್ಲರೂ ಈ ಮಟ್ಟಿಗೆ ನಿಂತು ಇವತ್ತು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದೀವಿ ಅಂದರೆ ಅದು ಅದೇ ಅವತ್ತು ಅವರು ಕಲಿಸ್ಕೊಟ್ಟಂತಹ ಸಂಸ್ಕಾರ, ವಿದ್ಯೆನೇ ಕಾರಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಮೇಡಮ್, ಯಾವ ಊರು?
ನನ್ನ ಹೆಸರು ಹೇಮಲತಾ, ಕುಲುವನಹಳ್ಳಿ.
ಓಕೆ,
ಶ್ರೀಗಳು ತುಂಬ ಖುಷಿಪಟ್ಟರು. ಯಾಕಂತಂದರೆ ಹಿರಿಯ ವಿದ್ಯಾರ್ಥಿಗಳು ತಾವು ಕಲಿಸಿರ್ತಕ್ಕಂಥ ಶಿಕ್ಷಕರನ್ನು ಹುಡುಕಿಕೊಂಡು ಬಂದು, ಯಾಕಂದರೆ ಎಲ್ಲೋ ಇರ್ತಾರೆ, ಅವರೆಲ್ಲರ ಒಂದು ಒಟ್ಟುಗೂಡಿ ಒಂದು ಶಾಲೆಯಲ್ಲಿ ಇಂತಹ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯ ಉದ್ದೇಶ. ಮತ್ತು ಗುರು ಶಿಷ್ಯರ ಸಂಬಂಧ ಯಾವ ರೀತಿ ಇತ್ತು, ಈಗ ಹೇಗಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಒಟ್ಟಾರೆಯಾಗಿ ಆ ಹಿರಿಯ ವಿದ್ಯಾರ್ಥಿಗಳ ಒಂದು ಈ ಒಂದು ಕೆಲಸವನ್ನು ಮೆಚ್ಚಿಕೊಂಡು ಹೀಗೆ ನಿಮ್ಮ ಕೆಲಸ ಮುಂದುವರಿಲಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಹೇಳಿರ್ತಾರೆ ಸರ್.
ಮುಖ್ಯವಾಗಿ ಏನು ಅನ್ಸುತ್ತೆ?
ನಿಜ ಸರ್, ನಮಗೂ ಖುಷಿ ಆಗುತ್ತೆ. ಯಾಕಂದರೆ ನಾವೆಲ್ಲ ಇವ್ರನ್ನ ನೋಡಿರಲ್ಲ, ನಾವೀಗ ಹೊಸ್ದಾಗಿ ಬಂದಿರ್ತೀವಿ. ಹಾಗಾಗಿ ಅವರೆಲ್ಲ ಬಂದು ನಮ್ಮ ಜೊತೆ ಮಾತಾಡ್ಕೊಂಡಾಗ ಬಹಳ ಖುಷಿ ಆಯಿತು. ಸರ್, ನಾವು ಈ ಥರ ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ಒಂದು ಗುರುವಂದನ ಕಾರ್ಯಕ್ರಮ, ಅದನ್ನು ನೀವು ಸಹಕಾರ ಕೊಡಬೇಕಂತ ಹೇಳಿದರು. ಬಹಳ ಖುಷಿ ಆಯಿತು. ಸರ್ ಬನ್ನಿ, ನಮಗೂ ಅವ್ರನ್ನ ಪ್ರತಿ ಸಲ ದಿನಾಲೂ ಭೇಟಿ ಆಗೋಕ್ಕಾಗಲ್ಲ, ನೀವೆಲ್ಲರೂ ಬರ್ತೀರಂದ್ರೆ ನಮಗೂ ಖುಷಿ. ಯಾಕಂದರೆ ಈಗ ಪರೀಕ್ಷೆಯ ಒತ್ತಡಗಳಿರ್ತವೆ, ಆದರೂ ಕೂಡ ನಮಗೆ ಅವ್ರ ಹಿರಿಯ ವಿದ್ಯಾರ್ಥಿಗಳು ಅನ್ನೋದಕ್ಕಿಂತ ನಮ್ಮೆಲ್ಲರ ಆತ್ಮೀಯರವರು. ನಮ್ಮ ಶಾಲೆಯ ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ ಹಾಗೆಯೇ ನಮ್ಮ ಎಲ್ಲ ಶಿಕ್ಷಕರನ್ನು ನೋಡುವ ಒಂದು ಭಾಗ್ಯನೂ ನಮ್ಗೆ ಸಿಗುತ್ತೆ. ಅವರಿಂದ ಮಾರ್ಗದರ್ಶನ ಮತ್ತು ಶಾಲೆ ಬಗ್ಗೆ ಇರ್ತಕ್ಕಂಥ ಕಳಕಳಿ ನಮಗೆ ಬಹಳ ಮಹತ್ವವಾಗಿರ್ತಕ್ಕಂಥದ್ದಾಗಿರ್ತದೆ. ಭಾಳ ಖುಷಿ ಆಯಿತು ಸರ್ ನಮಗೆ ಈ ಶಾಲೆಯಲ್ಲಿ ಇವತ್ತು ಈ ಥರ ನಡೆದಿದ್ದು ಭಾಳ ಖುಷಿ ಆಯಿತು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀಕಾಂತ್ ಹೊನ್ನಪ್ಪನವ್ರು ಅಂತೇಳಿ, ಮುಖ್ಯ ಶಿಕ್ಷಕರು ಸರ್.
ಓಕೆ.
ಸ್ವಾಮೀಜಿಯವರು ತುಂಬ ಉತ್ತಮವಾದ ಕೆಲಸ. ಈ ಕೆಲಸಗಳನ್ನ ಎಲ್ಲರೂ ಕೂಡ ಮಾಡ್ಕೊಂಡು ಸಮಾಜ ಸೇವೆಯನ್ನು ಮಾಡ್ದಂಗೆ ಆಗ್ತದೆ. ಆಮೇಲೆ ಸಮಾಜ ತಿದ್ದುಪಡಿ ಮಾಡ್ದಂಗೂ ಆಗ್ತದೆ. ಒಳ್ಳೆಯ ಉತ್ತಮವಾದ ಕೆಲಸ ಮಾಡ್ತಾಯಿದ್ದೀರಾ, ಮುಂದುವರ್ಸ್ಕೊಂಡೋಗಿ ನಿಮ್ಮ ಜೀವನವೂ ಕೂಡ ಚೆನ್ನಾಗಿರ್ತದೆ ಅನ್ನೋ ಒಂದು ಅಭಿಪ್ರಾಯ ಬುದ್ಧಿಯವರು ಹೇಳಿರು.
ಒಟ್ಟಾರೆಯಾಗಿ ಏನು ಅನಿಸ್ತು ಆ ವಿದ್ಯಾರ್ಥಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ?
ವಿದ್ಯಾರ್ಥಿಗಳು ನೋಡಿದ ತಕ್ಷಣ ಏನಾಯಿತು ಅಂದರೆ, ನಿಜವಾಗ್ಲೂ ಇಂಥ ವಿದ್ಯಾರ್ಥಿಗಳು ನಮ್ಮ ಹಳೆ ವಿದ್ಯಾರ್ಥಿಗಳು ಈಗೂ ಉಂಟಾ ಅಂತ ಹೇಳಿ ನಮ್ಮ ಮನ್ಸಿಗೆ ಅನ್ನಿಸ್ತು. ಏಕೆಂದರೆ ಇಂಥ ಕೆಲಸ ಮಾಡ್ಬೇಕಾದ್ರೆ ಸುಮ್ಮನೆ ಆಗಲ್ಲ.
ಹೌದು ಹೌದು.
ಕಾರಣ ಏನು ಅಂದರೆ, ಒಬ್ಬೊಬ್ಬರು ಒಂದೊಂದು ದಿಕ್ಕಿನಲ್ಲಿರ್ತಾರೆ. ಅವ್ರನ್ನೆಲ್ಲ ಒಗ್ಗೂಡಿಸಿ ಈ ಒಂದು ಕೆಲಸ ಮಾಡಿದ್ದು ತುಂಬ ಸಾಧನೆ ಅಂತಲೇ ಹೇಳ್ಬೋದು.
ತಮ್ಮ ಹೆಸರು ಸರ್? ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕೆ ವೆಂಕಟಪ್ಪ ಅಂತೇಳಿ.
ಬಿಡಿ ಸರ್. ಓಕೆ.